ಈಗ ಈ ಥರ ಮಾಡ್ಕೊಳೋದ್ರಿಂದವ ಒಂದು ಈಗ ನಮ್ಮ ಮನೇಲಿ ನಾನಿಲ್ಲ ಅಂದರೂ ನಮ್ಮ ಮನೆಯವರಾದ್ರೂ ಒಂದರಿಂದ ಹತ್ತು ಹಸು ತನಕ ಒಬ್ಬರೇ ಮೇಂಟೈನ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಮೇವು, ಒಂಚೂರು ವೇಸ್ಟ್ ಆಗಲ್ಲ. ನೀವು ಮಾಮೂಲಿ ಹಾಲು ಏನು ಕರಿತಾ ಇರ್ತೀರಾ, ಇದನ್ನ ಹಾಕಿದ್ಮೇಲೆ ಹಾಲು ಕರಿಯಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಿಮಗೂ ಗೊತ್ತಾಗುತ್ತೆ ಹಾಲು ಜಂಪ್ ಆಗಿದೆ ಅಂತವ. ಇವೇ ಎ ಒನ್ ಬ್ಯಾಗ್ ಬಂದಿರೋದ್ರಿಂದ ಪ್ರಾಮಾಣಿಕವಾಗಿ ಹೇಳ್ಬೇಕು ಅಂತಂದರೆ ಬ್ಯಾಗು ತುಂಬ ಕ್ವಾಲಿಟಿ ಇದೆ. ಹೆಂಗೆ ಅಂತಂದರೆ ಇದು ಬ್ಯಾಗು ನೀವು ಮುಟ್ಟಿದ್ರೆ ಗೊತ್ತಾಗುತ್ತೆ, ಹೆವಿ ಟಾರ್ಪೆಲ್ಲು. ಈಗ ಯಾವಾರ ಮುಂಚೆ ಈ ಲಾರಿಗಳಿಗೆಲ್ಲ ಬರ್ತಿದ್ವಲ್ಲ ಥಿಕ್ನೆಸ್ಸು, ಆ ಥರ ಥಿಕ್ನೆಸ್ಸಲ್ಲಿ ಬ್ಯಾಗ್ ಮಾಡಿದ್ದಾರೆ. ಟಾರ್ಪಲ್ ಇದ್ದಂಗೆ ಇದೆ ಅದು. ಒಳಗಡೆ ಕವರು ಅಷ್ಟೇ, ಅದು ತುಂಬ ಚೆನ್ನಾಗೈತೆ. ಇನ್ನೊಂದೇನು ಅಂತಂದರೆ ಇದನ್ನು ಬಿಸಿಲಲ್ಲಿ ಇಟ್ಟರು ಕೂಡ ಏನೂ ಆಗೋದಿಲ್ಲ. ನಲ್ವತ್ತೈದು ದಿನ ಆದಮೇಲೆ ನೀವು ತೆಗೆದ್ರೆ ಸೈಲೇಜಾಗಿ ಕನ್ವರ್ಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಕೊಟ್ಟಿರೋ ಬೆಲ್ಟ್ ಪಟ್ಟಿ ತುಂಬ ಸ್ಟ್ರಾಂಗ್ ಐತೆ. ಎ ಒನ್ನಲ್ಲಿ ಏನು ಅಂತಂದರೆ ಎರಡು ಟನ್ನಿಂದು ಇದೆ, ಒಂದೂವರೆ ಟನ್ನಿಂದು ಇದೆ, ಒನ್ ಟನ್ನು ಇದೆ. ನೀವು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ದೆ ಆದರೆ ಇಲಿ ಯಜ್ಞ ಏನು ಕಡಿದಂಗೆ ಹೋದರೆ ಒಂದು ಮೂರರಿಂದ ನಾಲ್ಕು ವರ್ಷ ತನಕ ಯೂಸ್ ಮಾಡ್ಕೋಬೋದು. ಎ ಒನ್ ಬ್ಯಾಗ್ ಡೆಲಿವರಿ ತುಂಬ ಈಸಿ, ಒಂದು ಚೂರು ವೇಸ್ಟ್ ಆಗೋದಿಲ್ಲ ಮೇವು. ನಿಮಗೆ ನೋಡ್ಬೋದು ಇಲ್ಲಿ ಮೇವನ್ನ, ಜಾಸ್ತಿ ಖರ್ಚು ಏನು ಬರೋದಿಲ್ಲ. ಈ ಥರ ಬ್ಯಾಗ್ ಯೂಸ್ ಮಾಡ್ಕೊಂಡು ನೀವು ಸ್ಟೋರೇಜ್ ಮಾಡ್ಕೊಂಡ್ರೆ ನಿಮಗೆ ಕಡಿಮೆ ಕೆಲಸ. ನಮಸ್ಕಾರ, ನನ್ನ ಹೆಸರು ಬೋರೇಗೌಡ ಅಂತೇಳಿ, ದೊಡ್ಡಗೊರಘಟ್ಟ ಗ್ರಾಮ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ನಾನು ಹೈನುಗಾರಿಕೆ ಸ್ಟಾರ್ಟ್ ಮಾಡಿ ಒಂದು ಮೂರರಿಂದ ನಾಲ್ಕು ವರ್ಷ ಆಯಿತು. ನನಗೆ ಮೇಯ್ನು ಹೈನುಗಾರಿಕೆಯಲ್ಲಿ ಏನು ಸಮಸ್ಯೆ ಆಗ್ತಿತ್ತು ಅಂದರೆ ಮೇವಿನ ಸಮಸ್ಯೆ ಆಗ್ತಿತ್ತು. ಏಕೆಂದರೆ ನಾವು ಡೈಲಿ ತೋಟದಿಂದ ಕುಯ್ಕೊಂಬರಿವೋ ಹಾಕಿವೋ ನಮ್ಗೆ ಅದ್ರ ಬಗ್ಗೆ ಅಷ್ಟು ಅರಿವಿರಲಿಲ್ಲ. ಆಮೇಲೆ ಆಮೇಲೆ ನನಗೆ ಅರಿವು ಮೂಡಿದ್ದು ಸ್ಟಾರ್ಟ್ ಮಾಡಿದ್ಮೇಲೆ ಮೇವು ಸ್ಟೋರೇಜ್ ಮಾಡ್ಕೋಬೇಕು ಅಂತೇಳಿ ಯೋಚನೆ ಮಾಡಿ ಆಮೇಲೆ ಎ ಒನ್ ಬ್ಯಾಗ್ನ ಸೆಲೆಕ್ಟ್ ಮಾಡಿಕೊಂಡೆ. ಈ ಎ ಒನ್ ಬ್ಯಾಗ್ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನನಗೆ ಮೇವು ಸ್ಟೋರೇಜ್ ಮಾಡ್ಕೊಳಕ್ಕೆ ಭಾಳ ಅನುಕೂಲ ಆಯಿತು. ಯಾಕೆ ಅಂತಂದರೆ ಇದರಲ್ಲಿ ತುಂಬ ಮೇವು ಉಳಿತಾಯ ಆಗಕ್ಕೆ ಸ್ಟಾರ್ಟ್ ಆಯಿತು. ಮುಂಚೆ ನಮಗೆ ಅದು ಉಳಿತಾಯ ಆಗ್ತಿಲ್ಲ, ಸುಮ್ಮನೆ ಸುಮಾರು ಮೇಷ್ಟು ವೇ ಮೇವು ವೇಸ್ಟ್ ಆಗ್ತಾಯಿತ್ತು. ನಮಗೆ ಮೇಯ್ನು ಕೆಲಸ ಕಮ್ಮಿ ಆಗ್ತೈತೆ. ಈಗ ಈ ಥರ ಮಾಡ್ಕೊಳೋದ್ರಿಂದವ ಒಂದು ಈಗ ನಮ್ಮ ಮನೇಲಿ ನಾನಿಲ್ಲ ಅಂದರೂ ನಮ್ಮ ಮನೆಯವರಾದ್ರೂ ಒಂದರಿಂದ ಹತ್ತು ಹಸು ತನಕ ಒಬ್ಬರೇ ಮೇಂಟೈನ್ ಮಾಡ್ಬೋದು. ಏಕೆಂದರೆ ಬೆಳಗ್ಗೆನಾಗ ಒಂಬತ್ತು ಗಂಟೆ ಕಟ್ಟಾಕಿ ಒಂದೊಂದು ಡಬ್ಬ ಮೇವು ಹಾಕಿದ್ರೆ ಇನ್ನು ನೈಟು ಒಂದೊಂದು ಡಬ್ಬ ಅಷ್ಟೇ. ಈಗ ಮನೆ ತಾವು ಯಾರೂ ಇಲ್ಲ ಅಂದರೂ ಅವ್ರು ಒಬ್ಬೊಬ್ಬರು ಮೇಂಟೈನ್ ಮಾಡ್ತಾರೆ. ಯಾಕೆಂದರೆ ಇದಿಲ್ಲ ಅಂದಿದ್ರೆ ನಮಗೆ ಡೈಲಿ ಮೇವು ಕುಯ್ಯೋದೇ ಲೇಬರ್ ವರ್ಕ್ ಜಾಸ್ತಿ ಆಗ್ಬಿಡೋದು. ಡೈಲಿ ಕುಯ್ಬೇಕು, ತಗೊಂಬರ್ಬೇಕು, ಹಾಕಬೇಕು, ಅದು ರಿಸ್ಕ್ ಆಗ್ತಿತ್ತು. ಈಗ ಇದು ಸೈಲೇಜ್ ಬ್ಯಾಗು ಮಾಡ್ಕೊಂಡಿರೋದ್ರಿಂದ ತುಂಬ ತುಂಬ ಅನುಕೂಲ. ಯಾಕೆ ಅಂತಂದರೆ ಈಗ ಅದರಲ್ಲೂ ನಮಗೆ ಇವೆ ಎ ಒನ್ ಬ್ಯಾಗ್ ಬಂದಿರೋದ್ರಿಂದ ಪ್ರಾಮಾಣಿಕವಾಗಿ ಹೇಳ್ಬೇಕು ಅಂತಂದರೆ ಬ್ಯಾಗು ತುಂಬ ಕ್ವಾಲಿಟಿ ಇದೆ. ಹೆಂಗೆ ಅಂತಂದರೆ ಇದು ಬ್ಯಾಗು ನೀವು ಮುಟ್ಟಿದ್ರೆ ಗೊತ್ತಾಗುತ್ತೆ, ಹೆವಿ ಟಾರ್ಪೆಲ್ಲು. ಈಗ ಯಾವಾರ ಮುಂಚೆ ಈ ಲಾರಿಗಳಿಗೆಲ್ಲ ಬರ್ತಿದ್ವಲ್ಲ ಥಿಕ್ನೆಸ್ಸು, ಆ ಥರ ಥಿಕ್ನೆಸ್ಸಲ್ಲಿ ಬ್ಯಾಗ್ ಮಾಡಿದ್ದಾರೆ. ಟಾರ್ಪಲ್ ಇದ್ದಂಗೆ ಇದೆ ಅದು, ಏನು ಇದು ಮಾಡೋಕ್ಕಾಗಲ್ಲ, ತುಂಬ ಅಷ್ಟು ಚೆನ್ನಾಗಿದೆ, ಹಾರ್ಡಿದೆ. ಒಳಗಡೆ ಕವರು ಅಷ್ಟೇ, ಅದು ತುಂಬ ಚೆನ್ನಾಗೈತೆ. ಇನ್ನೊಂದೇನು ಅಂತಂದರೆ ಇದನ್ನು ಬಿಸಿಲಲ್ಲಿ ಇಟ್ಟರು ಕೂಡ ಏನೂ ಆಗೋದಿಲ್ಲ. ಈ ಕೆಲವೊಂದು ಬ್ಯಾಗ್ಗಳು ಬಿಸಿಲಲ್ಲಿ ಇಕ್ಕಿದ್ರೆ ಪುಡಿ ಪುಡಿಯಾಗಿ ಒಣಗಿ ಉದುರೋಗುತ್ತೆ. ಇದು ಹಂಗೆಲ್ಲ ಏನಿಲ್ಲ, ಇದು ನೀವು ಬಿಸಿಲಲ್ಲಿ ಇಕ್ಕಿದ್ರು ಅಷ್ಟೇ, ಮಳೆ ಬಿದ್ದರೂ ಅಷ್ಟೇ, ಏನೂ ಆಗಲ್ಲ. ಅದೊಂದು ಸ್ಪೆಷಲ್ಲು ಇದನ್ನು ಇದಕ್ಕೆ ಇದು ಮಾಡಿದ್ದಾರೆ, ಚೆನ್ನಾಗಿದೆ ಕವರು. ಹಂಗಾಗಿ ಆಮೇಲೆ ಇದು ಏನಪ್ಪ ಅಂತಂದರೆ ನಮಗೆ ಇದು ಮಾಡೋದ್ರಿಂದ ಕೆಲವರು ಇದನ್ನು ಮಾಡೋಕ್ಕೆ ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತಾರೆ. ಇದು ಭಾಳ ಅನುಕೂಲ. ಏಕೆ ಅಂತಂದರೆ ಒಂದು ಟನ್ ಮೇವಿಗೆ ಒಂದು ಕೆ ಜಿ ಉಪ್ಪು, ಎರಡು ಕೆ ಜಿ ಬೆಲ್ಲ, ಹನ್ನೊಂದು ಲೀಟ್ರ್ ನೀರು, ಇಷ್ಟನ್ನು ಮಿಕ್ಸ್ ಮಾಡ್ಕೊಂಡು ನೀವು ಚಾಪ್ ಕಟ್ರಲ್ಲಿ ಕಟ್ ಮಾಡಿಕೊಂಡು ಕ್ಲೀನಾಗಿ ಇದನ್ನು ಬ್ಯಾಗ ನಾಲ್ಕು ಮೂಲಿಗೆ ಇಲ್ಲಿದೆ ನಿಮಗೆ ಕಾಣುತ್ತೆ, ನಾಲ್ಕು ಮೂಲಿಗೂ ನಾಲ್ಕು ಹ್ಯಾಂಡ್ಲುಗಳಿದ್ದಾವೆ.
ಇವನ್ನ ಮೇಲ್ಗಡೆ ನಿಮ್ಗೆಲ್ಲರ ಸಪೋರ್ಟಿಗೆ ಕಟ್ಟಕ್ಕೆ ಎಲ್ಲರ ಸಿಕ್ಕಿದ್ರೆ ನಾಲ್ಕಮೂಲಿ ಕಟ್ಕೊಂಡು ಕವರ್ ಇದು ಮಾಡ್ಕೊಂಡು ನೀವು ಒಳಗಡೆ ಒಂದು ಐದೈದು ಆ ಥರ ಡಬ್ಬಲ್ಲಿ ಒಂದು ಐದೈದು ಆರು ಡಬ್ಬ ಹಾಕಿದಂಗೆ ಒಂದೊಂದು ಲೀಟ್ರ್ ನೀರು ಕರಗಿರ್ಬೇಕು. ಉಪ್ಪ ಬೆಲ್ಲ ಕರಗಿರೋದನ್ನ ಚುಮ್ಕಿಸ್ಕೊಂಡು ಕ್ಲೀನಾಗಿ ತುಂಬ್ಕೊಂಡು ಡಂಪ್ ಮಾಡ್ಕೊಂಡು ಕ್ಲೀನಾಗಿ ಟೈಟಾಗೆ ತಗೊಂಬಂದು ಈ ಲೆವೆಲ್ ಗಂಟ. ಆಮೇಲೆ ಏನು ಅಂತ ಅಂದರೆ ನೀವು ತುಂಬೇಕಾರೆ ನಿಮಗೆ ಪರ್ಟಿಕ್ಯುಲರ್ ಕೆಲವ್ರು ಏನು ಮಾಡ್ತಾರೆ, ಇದು ಕವರ್ ಉದ್ದಾಗೈತೆ ಅಂತ ಹೇಳ್ಬಿಟ್ಟು ಮ್ಯಾಲ್ ಗಂಟ ತುಂಬಿಡ್ತಾರೆ, ಅದು ಕಟ್ಟಕ್ಕಾಗಲ್ಲ. ಆ ಕೆಲಸ ಮಾಡಬಾರ್ದು ಯಾವತ್ತೂ ನಮ್ಮ ರೈತರು. ಈ ಲೆ ಇಲ್ಲಿ ಪಟ್ಟಿ ಕಾಣುತ್ತೆ ನಿಮಗೆ, ಈ ಲೆವೆಲ್ ಈ ಲೆವೆಲ್ ಗಂಟ ಅಷ್ಟೇ ತುಂಬಬೇಕು. ಈ ಲೆವೆಲ್ ತುಂಬಿ ಇಲ್ಲಿ ಮೇಲೆ ಕೊಟ್ಟಿರೋ ಕವರಲ್ಲಿ ಕ್ಲೀನಾಗಿ ಅದ್ರಾಗಿರೋ ಏರ್ನ ಔಟ್ ಮಾಡಿ ಟೈಟಾಗಿ ಕಟ್ಟಬೇಕು, ಒಂಚೂರು ಏರ್ ಆಡಬಾರ್ದು. ಟೈಟಾಗಿ ಕಟ್ಟಿ ಮ್ಯಾಕ್ ಒಂದು ಇಪ್ಪತ್ತೈದು ಇಪ್ಪತ್ತೈದು ಕೆ ಜಿದು ಒಂದು ವೆಯ್ಟ್ ಇಕ್ಕಿದ್ರೆ ಅದ್ರಾಗಿರೋ ಏರು ಒಂದು ಟ್ವೆಂಟಿ ಫೋರ್ ಅವರಿಗೆ ಸ್ವಲ್ಪ ಊದ್ಕೊಳ್ಳುತ್ತೆ. ಅವು ಅದು ಊತ ಇಳಿದೋದ್ಮೇಲೆ ಸರಿಯಾಗುತ್ತೆ, ಏನೂ ಆಗಲ್ಲ. ಅದು ನಿಮಗೆ ಊತ ಊದ್ಕೊಂಡಾಗ ಬ್ಯಾಗ್ ಏನಾರ ಟೈಟಾಗಿ ಕಟ್ಟಿಲ್ಲ ಅಂದರೆ ಓಪನ್ ಆಗುತ್ತೆ, ಚಾನ್ಸಸ್ ಇರುತ್ತೆ. ಅದಕ್ಕೆ ಆ ಚಾನ್ಸ್ ಅದು ಇದಾಗಬಾರ್ದು ಅಂತೇಳಿ ಒಂದು ವೆಯ್ಟ್ ಇಕ್ಕಿದ್ರೆ ಇದನ್ನ ಇಕ್ಕಿ ಬಿಟ್ಟರೆ ನಿಮ್ಗೊಂದು ನಲ್ವತ್ತೈದು ದಿವಸದ ತನಕನೂ ಆ ಬ್ಯಾಗು ತೆಗಿಯೋಕೆ ಹೋಗ್ಬಾರ್ದು. ನಲ್ವತ್ತೈದು ದಿನ ಆದಮೇಲೆ ನೀವು ತೆಗೆದ್ರೆ ಸೈಲೇಜಾಗಿ ಕನ್ವರ್ಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇನ್ನೊಂದೇನು ಅಂತಂದರೆ ಇದು ಇದು ಕೊಟ್ಟಿರೋ ಬೆಲ್ಟ್ ಪಟ್ಟಿ ತುಂಬ ಸ್ಟ್ರಾಂಗ್ ಐತೆ, ಚೆನ್ನಾಗೈತೆ. ನೀವು ಹತ್ರ ಬೆಳೆ ಇದನ್ನ ಏನಕಾರ ಕಟ್ಟಿ ಎತ್ತಿದ್ರು ಬೆಲ್ಟ್ ಕಿತ್ಕೊಳಲ್ಲ, ಸ್ಟಿಚಿಂಗು ಚೆನ್ನಾಗೈತೆ. ಆಮೇಲೆ ಹೆವಿ ಇದರಲ್ಲಿ ಥಿಕ್ನೆಸ್ಸಲ್ಲಿ ಹಾಕೋರೆ, ತುಂಬ ಚೆನ್ನಾಗೈತೆ. ಇದು ಮೇಲ್ಗಡೆ ಕವರು ಚೆನ್ನಾಗೈತೆ. ಇಲ್ಲಿಂದ ಮೇಲೆ ಕೊಟ್ಟಿರೋ ಕವರು ಇದಕ್ಕೆ ತುಂಬಿ ಆದ್ಮೇಲೆ ಕಟ್ಟಕ್ಕೆ ಅಂತಾನೆ ಕೊಟ್ಟಿರೋ ಕವರ್ ಇದು. ಇದನ್ನ ಕವರ್ ಉದ್ದ ಇರುತ್ತೆ ಅದ್ರ ಲೆವೆಲ್ಗೆ. ಆಮೇಲೆ ಇಷ್ಟಕ್ಕೆ ತುಂಬ್ಕೋಬೇಕು ಮೇವು ನೀವು. ಹೆಂಗೆ ಎ ಒನ್ನಲ್ಲಿ ಏನು ಅಂತಂದರೆ ಎರಡು ಟನ್ನಿಂದು ಇದೆ, ಒಂದೂವರೆ ಟನ್ನಿಂದು ಇದೆ, ಒನ್ ಟನ್ನು ಇದೆ. ಈಗ ನನ್ನ ಹತ್ರ ಪ್ರೆಸೆಂಟು ಎರಡು ಟನ್ನು ಮತ್ತು ಒನ್ ಟನ್ನು. ಎರಡು ಟನ್ನಿಂದು ಮೂರು ಬ್ಯಾಗ್ ಇದೆ, ಒನ್ ಟನ್ನಿಂದು ಒಂದು ಬ್ಯಾಗ್ ಇದೆ. ಅದರಲ್ಲಿ ಎರಡು ಟನ್ನಿಂದು ಒಂದು ಅರ್ಧ ಇದೆ, ಒನ್ ಟನ್ನಿಂದ ಅರ್ಧ ಬ್ಯಾಗ್ ಇದೆ. ಇದರಲ್ಲಿ ಮೂರು ಇದೆ, ನಿಮ್ಗೆ ಯಾವ್ದು ಬೇಕಾ ಚೂಸ್ ಮಾಡ್ಕೋಬೋದು. ಈಗ ತುಂಬ ಸ್ಪೇಸು ಕಮ್ಮಿ ಇರೋರು ಎರಡು ಟನ್ನಿಂದ ಯೂಸ್ ಮಾಡ್ಕೊಳ್ಳಿ, ಹೈಟ್ ಬರುತ್ತೆ. ಬ್ಯಾಗ್ ಏನು ಅಂತಂದರೆ ನೀವು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ದೆ ಆದರೆ ಇಲಿ ಯಜ್ಞ ಏನು ಕಡಿದಂಗೆ ಹೋದರೆ ಒಂದು ಮೂರರಿಂದ ನಾಲ್ಕು ವರ್ಷ ತನಕ ಯೂಸ್ ಮಾಡ್ಕೋಬೋದು. ಈ ಕವರ್ ಬಂದು ಒಳಗಡೆ ಕವರ್ ಏನು ಅಂತಂದರೆ ನಿಮಗೆ ಇದನ್ನ ನೀವು ಕಟ್ ಮಾಡಿ ಚಾಪ್ ಕಟಿಂಗಲ್ಲಿ ತುಣಿತಿರಲ್ಲ, ತುಣಿದಾಗ ಲೈಟಾಗಿ ಎಲ್ಲಾರು ಕಡ್ಡಿ ಶಾರ್ಪ್ ಇರುತ್ತೆ, ಒಂದು ಸ್ವಲ್ಪ ರಂಧ್ರ ಆಗುತ್ತೆ, ತೂತಾಗುತ್ತೆ ಓಲು. ಅದೇನು ಮಾಡ್ಬೋದು ಅಂದರೆ ನೀವು ಒಂದು ಎರಡು ಸಲ ಮೂರು ಸಲ ಇದು ಒಳಗಡೆ ಕವರ್ ಯೂಸ್ ಮಾಡ್ಕೋಬೋದು. ಅದಾದ್ಮೇಲೆ ನೀವು ನಾಲ್ಕನೇ ಟೈಮ್ಗೆ ಇದು ಒಳಗಡೆ ಕವರ್ ಒಂದು ಚೇಂಜ್ ಮಾಡ್ಕೋಬೋದು. ಯಾಕೆಂದರೆ ಕವರು ನಿಮಗೆ ತುಂಬ ದುಬಾರಿ ಏನು ಅನ್ಸಲ್ಲ, ಅದು ತುಂಬ ಸಸ್ತಾನೆ ಸಿಗುತ್ತೆ. ಆ ಮೇ ಆ ಕವರ್ ಒಂದು ಚೇಂಜ್ ಮಾಡ್ಕೊಂಬಿಟ್ರೆ ನೀವು ಮೇವು ತುಂಬ ತುಂಬ ಚೆನ್ನಾಗಿರುತ್ತೆ, ನಿಮ್ಗೇನು ಏರ್ ಪಾಸ್ ಆಗೋದಿಲ್ಲ, ಏನಿಲ್ಲ. ಆಮೇಲೆ ಇನ್ನೊಂದು ಏನು ಅಂತಂದರೆ ನಿಮಗೆ ಎ ಒನ್ ಬ್ಯಾಗು ಡೆಲಿವರಿ ತುಂಬ ಈಸಿ. ಯಾಕೆಂದರೆ ಇದು ಎ ಒನ್ ಬ್ಯಾಗ್ ಬಂದು ನಮ್ಮ ಕರ್ನಾಟಕದಲ್ಲಿ ಒಂದೇ, ಬೇರೆ ಇನ್ನೆಲ್ಲೂ ಇಲ್ಲ, ಎಲ್ಲೂ ಸಿಗೋದು ಇಲ್ಲ, ಬೇರೆ ಕಡೆ ಎಲ್ಲೂ ಯಾರೂ ಕೊಡೋದಿಲ್ಲ. ನಮ್ಮ ಕರ್ನಾಟಕದಲ್ಲಿ ಒಬ್ಬರೇ ಡೀಲರು ಎ ಒನ್ನು. ನಿಮಗೆ ಅವ್ರಿಗೆ ಅವ್ರ ನಂಬರ್ಗೆ ಫೋನ್ ಮಾಡಿದ್ರೆ ನಿಮಗೆ ಪೋಸ್ಟ್ ಆಫೀಸ್ ಮುಖಾಂತರ ಒಂದು ಎರಡರಿಂದ ಮೂರು ದಿನದ ಒಳಗಡೆ ಕಳಿಸ್ಕೊಡ್ತಾರೆ. ನಾವು ಹಗ್ಗ ಕಟ್ಕೊಂಡು ತುಣಿಯೋದ್ರಿಂದ ಅದು ಕ್ಲೀನಾಗಿ ಬರುತ್ತೆ ನಿಮಗೆ. ಇದು ನಾಲ್ಕು ಮೂಲೆನೂ ಕ್ಲೀನಾಗಿರುತ್ತೆ, ಚೆನ್ನಾಗಿ ಕೂತ್ಕೊತೈತೆ ಕ್ಲೀನಾಗಿ. ನಿಮ್ಗೆ ಎಲ್ಲೂ ನೋಡಿ ಎಲ್ಲೂ ಸುಕ್ಲು ಬರೋಲ್ಲ. ಇದು ಮೇವು ತುಂಬಿ ಆದಮೇಲೆ ಹೆಚ್ಚು ಕಮ್ಮಿ ನಾನು ಅಲ್ಲೇ ನಾಲ್ಕೂವರೆ ತಿಂಗಳಾಯ್ತು ಇದು ತುಂಬಿ. ತುಂಬಿದ ಮೇಲೆ ನಿಮ್ಗೆ ಒಂದು ಅರ್ಧ ಅಡಿ ಇಳಿದಿದೆ, ಅದೆಲ್ಲ ಲೈಟಾಗಿ ಸ್ವಲ್ಪ ಸಿಂಕ್ ಬಂದಿದೆ ಅಷ್ಟೇ. ನಿಮ್ಗೆ ಕ್ಲೀನಾಗೆ ಹಗ್ಗ ಕಟ್ಕೊಂಬಿಟ್ಟು ತುಂಬ್ಕೊಂತೀವಿ ಅಂತ ಅಂದರೆ ಬ್ಯಾಗ್ ಎಲ್ಲೂ ನಿಮ್ಗೆ ಒಂಚೂರು ಇದು ಬರೋದಿಲ್ಲ, ಕ್ಲೀನಾಗಿ ಮೇವು ಜಾಸ್ತಿ ಹಿಡಿತದೆ. ಇದು ಎರಡು ಟನ್ನಿನ ಬ್ಯಾಗ್ ಇದು ಈಗ ಪ್ರೆಸೆಂಟು.
ಚೆನ್ನಾಗಿದೆ ಬ್ಯಾಗಲ್ಲಿ, ಏನು ಮಾತಾಡೋಂಗಿಲ್ಲ. ಸ್ಟಿಚಿಂಗ್ ಆಗಲಿ ಕ್ವಾಲಿಟಿ ಆಗಲಿ ಏನು ಕಾಂಪ್ರಮೈಸೇ ಇಲ್ಲ ಅವ್ರ ಹತ್ರ. ತುಂಬ ಚೆನ್ನಾಗಿ ಮಾಡೋರೆ, ಹೆವಿ ಗೇಜಲ್ಲಿ ಮಾಡ್ಯಾರೆ. ಸ್ಟಿಚಿಂಗು ಅಷ್ಟೇ, ನಿಮ್ದು ಗೇಜು ಅಷ್ಟೇ, ಏನು ನೀವು ಕಿತ್ತರು ಅಲ್ಲಾಡಲ್ಲ. ಇದು ಎಲ್ಲ ಬಿಸಿಲು ಬಿದ್ದಿರೋದೆ ಕವರು ನೋಡಿ, ಬಿಸಿಲು ಬಿದ್ದೈತೆ, ಚೆನ್ನಾಗಿ ಬಿಸಿಲು ಬಿದ್ದಿರೋದು, ಬಟ್ ಏನೂ ಆಗಿಲ್ಲ. ಇದು ಬ್ಯಾಗಲ್ಲಿ ಹೆಂಗೆ ಸೈಲೇಜು ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಇದನ್ನ ಹೆಚ್ಚು ಕಮ್ಮಿ ಮಾಡಿ ಅಲ್ಲೇ ಒಂದು ನಾಲ್ಕೂವರೆ ತಿಂಗಳಾಯಿತು ಬ್ಯಾಗು. ನಾಲ್ಕೂವರೆ ತಿಂಗಳು ಈಗ ಒಂದು ವಾರದಿಂದ ಯೂಸ್ ಮಾಡ್ತಾ ಇದ್ದೀನಿ ಇದನ್ನ ಬ್ಯಾಗ. ತುಂಬ ಚೆನ್ನಾಗಿದೆ. ಏನು ಸೈಲೇಜು ಅಂತಂದರೆ ನಿಮಗೆ ಇದು ಹೆಚ್ಚು ಕಮ್ಮಿ ನಾನು ಒನ್ ಟನ್ ಮೇವ್ಗೆ ಒಂದು ಕೆ ಜಿ ಉಪ್ಪು, ಎರಡು ಕೆ ಜಿ ಬೆಲ್ಲ ಹಾಕಿ, ಹನ್ನೊಂದು ಲೀಟ್ರ್ ನೀರು ಹಾಕಿ ಮಿಕ್ಸ್ ಮಾಡಿ ಮಾಡಿರೋದು ಇದು. ಒಂದು ಚೂರು ವೇಸ್ಟ್ ಆಗೋದಿಲ್ಲ ಮೇವು ನಿಮಗೆ. ನೋಡ್ಬೋದು ನೀವು ಮೇವ್ನ, ಇದರಲ್ಲಿ ನಿಮ್ಗೆ ಯಾವುದೇ ಥರದ್ದು ವೇಸ್ಟೇಜ್ ಇಲ್ಲ. ನಾನು ಈ ಬ್ಯಾಗ್ ಬಿಚ್ಚಿದಾಗ ನನಗೆ ಒಂದು ಚೂರು ವೇಸ್ಟೇಜ್ ಬಂದಿರಲಿಲ್ಲ. ಈಗ ನಾನು ಮಾಮೂಲಿ ಹಂಗೆ ಮೇವು ಹಾಕ್ತೀನಿ ಅಂತ ಅಂದ್ರೆ ತುಂಬಾ ಮೇವು ವೇಸ್ಟ್ ಆಗ್ತಿತ್ತು, ತಿಪ್ಪೆಗೆ ಕಸ ಗುಡಿಸಿ ಹಸ್ಬಿಡ್ತಾ ಇದ್ದೆ. ಈ ತರ ಚಾಪ್ ಕಟಿಂಗ್ ಮಾಡಿ ನಾನು ಮಾಡ್ತಾ ಇರೋದ್ರಿಂದ ಒಂಚೂರು ಮೇವು ವೇಸ್ಟ್ ಆಗ್ತಾ ಇಲ್ಲ, ಮತ್ತೆ ನೀಟಾಗಿ ತಿನ್ಕೋತವೆ. ಆಮೇಲೆ ಇದನ್ನ ಹಾಕೋದ್ರಿಂದ ಹಾಲು ತುಂಬಾ ಇಂಪ್ರೂವ್ಮೆಂಟ್ ಇದೆ. ಈ ಮಾಮೂಲಿ ನಾರ್ಮಲ್ ಮೇವಿಗೂ ಈ ಮೇವಿಗೂ ತುಂಬಾ ಡಿಫ್ರೆನ್ಸ್ ಬರುತ್ತೆ. ನೀವು ನಾರ್ಮಲ್ ಮೇವು ಹಾಕಿದಾಗ ಏನು ಬರುತ್ತೆ, ಇದನ್ನ ಹಾಕ್ದಾಗಿಂದ ಒಂದು ಒಂದೂವರೆ ಲೀಟರ್ ಹಾಲು ಜಂಪ್ ಆಗುತ್ತೆ. ನಮ್ಮ ರೈತ ಬಾಂಧವರು ಸೈಲೇಜ್ನ ಮಾಡ್ಕೋಬೇಕು. ಕೆಲವರು ಆ ಹೆಂಗಪ್ಪ ಏನಪ್ಪ ಅಂತ ಯೋಚನೆ ಮಾಡ್ತಾರೆ, ಅವೆಲ್ಲ ಮಾಡಬಾರ್ದು. ಈಗೇನು ತುಂಬ ಜಾಸ್ತಿ ಖರ್ಚು ಏನು ಬರೋದಿಲ್ಲ. ಈ ಥರ ಬ್ಯಾಗ್ ಯೂಸ್ ಮಾಡ್ಕೊಂಡು ನೀವು ಸ್ಟೋರೇಜ್ ಮಾಡ್ಕೊಂಡ್ರೆ ನಿಮಗೆ ಕಡಿಮೆ ಕೆಲಸ. ಸ್ಟಾರ್ಟಿಂಗು ನೀವು ಮೇವು ಕಟ್ ಮಾಡಿ ಮಾಡಿದಾಗ ಒಂದು ಎರಡು ದಿವಸ ವ್ಯಥೆ ಅಷ್ಟೇ, ನಿಮಗೆ ಕಷ್ಟ ಅನಿಸುತ್ತೆ. ಅದಾದಮೇಲೆ ಇದನ್ನ ಇದು ಏನು ಅಂತಂದರೆ ನೀವು ತುಂಬಿ ಕ್ಲೀನಾಗಿ ಕಟ್ಟಿ ಟೈಟಾಗಿ ಏರಾಡ್ದಂಗೆ ಕಟ್ಟಿ ನಲವತ್ತೈದರಿಂದ ನಲವತ್ತೈದು ದಿನ ಮಿನಿಮಮ್ ನಲವತ್ತೈದು ದಿನ ಆಗಲೇಬೇಕು. ಅದಾದಮೇಲೆ ನೀವು ಯೂಸ್ ಮಾಡಿದ್ರೆ ಇದು ಸೈಲೇಜ್ ಆಗಿರುತ್ತೆ. ನೀವು ಅದಕ್ಕೆ ಮುಂಚೆ ಯೂಸ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಇದು ತುಂಬ ಚೆನ್ನಾಗೇ ಮಾಗಿ ಕಳ್ತಿರುತ್ತೆ ಮೇವು, ಆ ಥರ ತುಂಬ ಚೆನ್ನಾಗಿರುತ್ತೆ. ಅವಕ್ಕೆ ಸ್ಮೆಲ್ಲು ಆ ಥರ ಬರುತ್ತೆ, ಹಂಗಿರುತ್ತೆ. ಒಂಚೂರು ಬಿಡ್ದಂಗೆ ತಿನ್ಕೋತವೆ. ಲಾಸ್ಟಿಗೆ ಏರಲ್ಲಿ ಅದ್ರ ಇರೋ ಏರ್ನ ಔಟ್ ಮಾಡಿ ಕ್ಲೀನಾಗಿ ಕಟ್ಟಿಬಿಟ್ಟು ಪ್ಯಾಕ್ ಮಾಡಿ ಮಡಗಿಬಿಟ್ರೆ ಅದ್ರ ಮ್ಯಾಗ ಒಂದು ಕಲ್ಲು ಏರ್ಬೇಕಾಗುತ್ತೆ. ತುಂಬ ತೂಕ ಒಂದು ಕಲ್ಲು ಏರಿದ್ರೆ, ಯಾಕೆ ಅಂತಂದ್ರೆ ಅದು ನೀವು ಕಟ್ಟಿರ್ತಾರಲ್ಲ, ಅದ್ರಾಗಿರೋ ಏರು ಬ್ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ, ಬಾಯಿ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಮೇಲೆ ಒಂದು ತೂಕ ಮಡಗಿಬಿಟ್ರೆ ಒಂದು ನಲ್ವತ್ತೈದು ದಿವಸ ಬಿಚ್ಚಬೇಡಿ. ನಲ್ವತ್ತೈದು ದಿನ ಆದಮೇಲೆ ನೀವು ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಮೇವು, ಒಂಚೂರು ವೇಸ್ಟ್ ಆಗಲ್ಲ. ನೀವು ಮಾಮೂಲಿ ಹಾಲು ಏನು ಕರಿತಾ ಇರ್ತೀರಾ, ಇದನ್ನ ಹಾಕಿದ್ಮೇಲೆ ಹಾಲು ಕರಿಯಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಿಮಗೂ ಗೊತ್ತಾಗುತ್ತೆ ಹಾಲು ಜಂಪ್ ಆಗಿದೆ ಅಂತವ. ನಿಮ್ ಆಮೇಲೆ ಒಳ್ಳೆ ಆರೋಗ್ಯಯುಕ್ತವಾಗಿರುತ್ತೆ ಹಸುಗಳಿಗೆ. ಬೆಲ್ಲ ಎಲ್ಲ ಬೀಳ್ತಾ ಇರೋದ್ರಿಂದ ಹಸುಗೆ ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ನಮ್ಮ ರೈತ ಬಾಂಧವರು ಈ ಥರದ್ದು ಮಾಡ್ಕೊಂಡು ಅನುಕೂಲ ಮಾಡ್ಕೋಬೇಕು. ಇದು ಪ್ಲಾಸ್ಟಿಕ್ ತೊಳಿಬೇಕಾ ಏನು ಮಾಡ್ಬೇಕಂತ ಕನ್ಫ್ಯೂಷನ್ ಇರ್ತಾರೆ, ಅವಶ್ಯಕತೆ ಇಲ್ಲ. ಇದನ್ನ ಖಾಲಿ ಆದಮೇಲೆ ನೀವು ಒಂದು ಸ್ವಲ್ಪ ಹೊತ್ತು ಗಾಳಿಗೆ ಇಲ್ಲ ಬಿಸಿಲಿಗೆ ಹಾಕ್ಬಿಟ್ಟು ಡ್ರೈ ಮಾಡಿ ಕೊಡಬಿಟ್ರೆ ಎಲ್ಲ ಪೂರ್ತಿ ಬಿದ್ದೋಗುತ್ತೆ. ಅದೇನು ತೊಳೆಯೋ ಅವಶ್ಯಕತೆ ಏನಿರಲ್ಲ. ಮತ್ತೆ ಮತ್ತೆ ಫೋಲ್ಡ್ ಮಾಡಿ ಹಂಗೆ ಮಡಿಕೊಳ್ಳಿ. ನೀವು ನೆಕ್ಸ್ಟ್ ತಿರ್ಗಾ ಯೂಸ್ ಮಾಡಬೇಕಾದ್ರೆ ಅವಾಗ ಓಪನ್ ಮಾಡ್ಕೊಂಡು ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ಬಟ್ ಇದನ್ನೇನು ಸುರಕ್ಷವಾಗಿ ಮಡಿಕೋಬೇಕು. ಕೆಲವ್ರು ಏನು ಮಾಡ್ತಾರೆ, ಎಲ್ಲೋ ಒಂದು ಕಡೆ ಮಾಡಿ ಮೂಲೆಗೆ ಇಕ್ಬಿಡ್ತಾರೆ. ಅಲ್ಲಿ ಕತ್ಲೆ ಇರೋ ಅಂಥ ಜಾಗ, ಆಮೇಲೆ ತುಂಬ ಇದರ ಜಾಗದಲ್ಲಿ ಮಡಿಕೊಂಡ್ರೆ ಏನಾಗುತ್ತೆ ಅಂದರೆ ಪ್ರತಿನಿತ್ಯ ನೀವು ಅಬ್ಸರ್ವ್ ಮಾಡ್ತಾ ಇರಬೇಕು, ಗಾಳಿ ಬೆಳಕು ಬೀಳ್ಬೇಕು. ಏನಕ್ಕೆ ಅಂದರೆ ಇಲ್ಲಾಂದರೆ ಸ್ವಲ್ಪ ನಿಮಗೆ ಕತ್ಲೆ ಜಾಗ ಆಯಿತು ಅಂತ ಅಂದರೆ ಇಲಿ ಹೆಗ್ಗಣದ ಕಾಟ ಜಾಸ್ತಿ ಇರುತ್ತೆ, ಅದನ್ನು ನೀವು ಅಬ್ಸರ್ವ್ ಮಾಡ್ತಾ ಇರಬೇಕು. ಇಲಿ ಹೆಗ್ಗಣ ಏನಾರ ಕಡಿದ್ರೆ ಚೀಲನ ಮೇವು ಹಾಳಾಗುತ್ತೆ, ಬ್ಯಾಗು ಹಾಳಾಗುತ್ತೆ. ದ ಅದೊಂದು ನೀವು ನಮ್ಮ ರೈತ ಬಾಂಧವರು ಗಮನದಲ್ಲಿ ಇಟ್ಕೊಂಡು ನೋಡ್ಕೋಬೇಕು. ಒಂದ್ಸಲ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೆ ಎರಡು ಮೂರು ವರ್ಷ ಬರುತ್ತೆ. ಇದೊಂದು ಕವರ್ ಮಾತ್ರ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಒಂದು ಮೂರು ನಾಲ್ಕು ಸಲ ಯೂಸ್ ಮಾಡಿದ ಮೇಲೆ, ಅಲ್ಲಿ ತನಕ ಏನಿಲ್ಲ, ಕರೆಕ್ಟಾಗಿ ನೀವು ಯೂಸ್ ಮಾಡ್ತೀನಿ ಅಂದರೆ ಮೂರಿಂದ ನಾಲ್ಕು ಟೈಮ್ ಈ ಕವರ್ ಯೂಸ್ ಮಾಡಲೇಬೋದು. ಆಮೇಲೆ ಬೇರೆ ಕವರ್ ತಗೊಂಡ್ರೆ ಮೇವು ನಿಮಗೆ ಸುರಕ್ಷಿತವಾಗಿರುತ್ತೆ. ಇಲ್ಲಾಂದರೆ ಏರ್ ಪಾಸ್ ಆಗಿ ಸ್ಟಾರ್ಟ್ ಆದಾಗ ಬೂಸ್ಟ್ನ ಬಂದು ಮೇವು ಹೋಗುತ್ತೆ. ಅದನ್ನು ದಯವಿಟ್ಟು ಗಮನದಲ್ಲಿ ಇಟ್ಕೋಬೇಕು ನಮ್ಮ ರೈತ ಬಾಂಧವರು. ಒಂದು ಆರೋಗ್ಯವಾದ ಹಸುವಿಗೆ ಒಂದು ದಿವಸಕ್ಕೆ ಒಂದು ಬೂಸ ಎಲ್ಲ ಸೇರಿದ್ರೆ ನಲವತ್ತೈದರಿಂದ ಐವತ್ತು ಕೆ ಜಿ ಅಷ್ಟೇ. ಅಂದರೆ ವಿತ್ ಬೂಸ, ವಿತ್ ಬೂಸ ಎರಡು ಟೈಮಿಂದ, ಬೆಳಗ್ಗೆ ಮೇವು ಸಂಜೆ ಮೇವು ಪ್ಲಸ್ ಫೀಡು ಎರಡೂ ಸೇರಿ ಒಂದು ದಿನಕ್ಕೆ ಐವತ್ತು ಕೆ ಜಿ ಕೊಡಬೇಕು. ಆಮೇಲೆ ಇನ್ನೊಂದು ಏನಾಗುತ್ತೆ, ತುಂಬ ದಪ್ಪದ ಹಸು ಇತ್ತು ಅಂತ ಅಂದರೆ ಆ ಹಸಿನ ತೂಕದ ಮೇಲೆ ಕೊಡಬೇಕಾಗುತ್ತೆ. ಈಗ ನಾರ್ಮಲಾಗಿ ಒಂದು ಆವ್ರೇಜಾಗಿರೋ ಹಸು ಅಂತಂದರೆ ನಲವತ್ತೈದರಿಂದ ಐವತ್ತು ಕೆ ಜಿ. ಈಗ ಬೆಳಗ್ಗೆ ನಾವೇನು ಮಾಡ್ತೀವಿ ಅಂದರೆ ರೆಗ್ಯುಲರ್ಗೆ ಬೆಳಗಿನ ಜಾವ ನಾಲ್ಕುವರೆಗೆ ಎದ್ದೇಳ್ತೀವಿ, ಆ ಟೈಮಲ್ಲಿ ಫೀಡ್ ಕೊಡ್ತೀವಿ, ಹಾಲು ಕರಿತೀವಿ, ಹಾಕ್ತೀವಿ. ಮತ್ತೆ ತಿರ್ಗಾ ಅಲ್ಲಿಂದ ಒಂದು ಒಂಬತ್ತು ಗಂಟೆ ತನಕ ಸ್ವಲ್ಪ ಗ್ಯಾಪ್ ಇರುತ್ತೆ, ಅಷ್ಟೊತ್ತಿಗೆ ಮಿಲ್ಕ್ ಹಾಕ್ಕೊಂಡಿರ್ತವೆ. ಮತ್ತು ಒಂಬತ್ತು ಗಂಟೆಗೆ ಒಂದು ಹದಿನೆಂಟು ಕೆ ಜಿ, ಹದಿನೈದರಿಂದ ಹದಿನೆಂಟು ಕೆ ಜಿ ಬರುವಂಥ ಒಂದು ಡಬ್ಬಿದೆ, ಆ ಡಬ್ಬಲ್ಲಿ ಒಂದು ಡಬ್ಬ ಹಾಕ್ತೀವಿ. ಹಾಕಿ ಕಟ್ಟಾಕ್ಬಿಟ್ರೆ ಮುಗೀತು. ಇನ್ನು ಮತ್ತೆ ಅದು ತಿಂದಾದ್ಮೇಲೆ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ನೀರು ಕುಡಿಸಿ ಕಟ್ಟಾಕ್ತೀನಿ. ಇನ್ನು ಅದಕ್ಕೆ ಏನು ಕೊಡೋದಿಲ್ಲ. ಅದಿನ್ನು ಅದು ತಿಂದಿರೋವಷ್ಟನ್ನು ಪೂರ್ತಿ ಡೈಜೆಷನ್ ಮಾಡ್ಕೋಬೇಕು. ಇನ್ನು ನಾಲ್ಕು ಗಂಟೆಗೆ ಹಾಲು ಕರೆಯೋ ಟೈಮಿಗೆ ನಾವು ಫೀಡ್ ಕೊಡ್ತೀವಿ. ಇನ್ನು ಫೀಡ್ ಕೊಟ್ಟು ಹಾಲು ಕರೆದು ಕಟ್ಟಾಕಿದ್ರೆ ಮತ್ತೆ ತಿರ್ಗಾ ನೈಟ್ ಒಂಬತ್ತು ಗಂಟೆಗೆ ನಾವು ಇನ್ನು ತಿರ್ಗಾ ಹದಿನೆಂಟು ಕೆ ಜಿ ಮೇವು ಕೊಡೋದು. ಅದ್ರ ಮೇಲೆ ಜಾಸ್ತಿ ಕೊಡಲ್ಲ. ಯಾಕೆಂದ್ರೆ ಅದು ಅದೇನು ತಿಂದಿರುತ್ತೆ ಅಷ್ಟನ್ನು ಅರಗಿಸ್ಕೋಬೇಕು, ಡೈಜೆಷನ್ ಮಾಡ್ಕೋಬೇಕು. ಹಂಗೆ ಮಾಡ್ಕೊಂಡಾಗ ಮಾತ್ರ ನಿಮಗೆ ಹಾಲಿನ ಇಳುವರಿ ಬರೋದು. ಅದೇ ಮಾಡುತ್ತೆ ಹಸು ಈಗ ಗೊಂತು ಖಾಲಿ ಐತಿ ಅಂತ ಹೇಳಿ ನೀವು ಸುಮ್ಮನೆ ತುಂಬ ತುಂಬ ಮೇವು ತುಂಬ್ತಾನೆ ಇದ್ರೆ ಮೇವು ವೇಸ್ಟ್ ಆಗುತ್ತೆ, ನಿಮಗೆ ಅಧಿಕ ಹಾಲಿನ ಇಳುವರಿ ಬರೋದಿಲ್ಲ, ಸುಮ್ಮನೆ ತಿನ್ನುತ್ತೆ, ಸಗಣಿ ಇಕ್ಕುತ್ತೆ. ಅಷ್ಟು ಬಿಟ್ಟರೆ ನಿಮಗೆ ಬೇರೆ ಏನೂ ಅದರಲ್ಲಿ ಆದಾಯ ಬರೋದಿಲ್ಲ. ಹಂಗಾಗಿ ಮೇವನ್ನು ತುಂಬ ಅತಿ ಹೆಚ್ಚು ಕೊಡೋದೇನು ಅವಶ್ಯಕತೆ ಇರಲ್ಲ. ಒಂದು ಹಸುಗೆ ಎಷ್ಟು ಕೊಡಬೇಕು ಒಂದು ಲಿಮಿಟಾಗಿ ಅಷ್ಟೇ ಕೊಡಬೇಕಾಗುತ್ತೆ.